ಪೂಜ್ಯ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಅಡಿದಾವರೆಗಳಿಗೆ ನಮಿಸುತ್ತಾ ನನ್ನ ಮಾತನ್ನು ಪ್ರಾರಂಭಿಸುತ್ತಿದ್ದೇನೆ. ವ್ಯಕ್ತಿತ್ವಕ್ಕೆ ದರ್ಪಣ ಹಿಡಿದು ವ್ಯಕ್ತಿತ್ವ ನಿರ್ಮಾಣಕ್ಕೆ ಜೀವನ ಸಂದೇಶವನ್ನು ನೀಡಿ ಬಂಗಾರದ ಬದುಕಿಗೆ ದಾರಿದೀಪವಾಗಿ, ತೆರೆದ ಬಾಗಿಲಿಗೆ ಸುಜ್ಞಾನ ದೀವಿಗೆಯಾಗಿ, ಜ್ಞಾನ ಸುಧೆಯಾಗಿ ಸಲಹಿ ಸುಜ್ಞಾನದ ಬಂಧುವಾಗಿ, ಜ್ಞಾನಕ್ಕೆ ಸಿಂಧೂರವಾಗಿ ಮೆರೆದಂತಹ ಶಾಂತಿವನ ಟ್ರಸ್ಟ್ನ ಈ ಬಾರಿಯ ಹೊತ್ತಿಗೆ ಜ್ಞಾನ ತುಂಗೆ ನಮ್ಮಲ್ಲಿರುವ ಅಜ್ಞಾನದ ಕೊಳೆಯನ್ನು ತೊಳೆದು ಜ್ಞಾನದ ಘಮವನ್ನು ಸೂಸುವ ಅಪೂರ್ವ ಆಗರವಾಗಿದೆ. ಈ ಹೊತ್ತಿಗೆಯಲ್ಲಿ ನನ್ನ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿದ ಸಾಗರೋಪಾದಿಯ ಅಂಶಗಳಲ್ಲಿ ಬಿಂದುವಿನಷ್ಟನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಪ್ರಶಾಂತ ಮುಸ್ಸಂಜೆಯ ನೋಟದ ಮುಖಪುಟವೇ ಬದುಕಿನ ಅಂಧಕಾರವನ್ನು ಕಳೆಯುವ ಸಂದೇಶವನ್ನು ನೀಡುತ್ತದೆ. ಬದುಕಿಗೆ ಬೆಳಕು ವಿಭಾಗದ ಶ್ಲೋಕಗಳು ನಿಜಕ್ಕೂ ವಿದ್ಯಾರ್ಥಿಗಳಾದ ನಮಗೆ ಅನುಕೂಲಕರವಾಗಿದೆ. ಹೀಗೆ ಜ್ಞಾನ ತುಂಗೆಯ ಹನಿ ಹನಿಯು ನಮ್ಮಲ್ಲಿ ಜ್ಞಾನದ ಕಣಗಳನ್ನು ಪಸರಿಸುತ್ತದೆ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ ಎಂಬ ಮಾತಿನಂತೆ ಅನಾದಿ ಕಾಲದಿಂದಲೂ ಬೆಳೆದುಕೊಂಡು ಬಂದಿರುವ ನಮ್ಮ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಮಹತ್ವವನ್ನು ಅರಿತು ಅದನ್ನು ಹೆಮ್ಮೆಯಿಂದ ಬೆಳೆಸಿಕೊಂಡು ಹೋಗಬೇಕಾದ ನಮ್ಮ ಜವಾಬ್ದಾರಿಯನ್ನು ನೆನಪಿಸಿದೆ ಹೇಮಾವತಿ ಅಮ್ಮನವರು ಬರೆದ ಜನಪದ ಸಂಸ್ಕೃತಿಯನ್ನು ಉಳಿಸಿ ಎಂಬ ಲೇಖನ. ಕೃಷಿತೋ ನಾಸ್ತಿ ದುರ್ಭಿಕ್ಷ ಎಂಬಂತೆ ಕೃಷಿಯು ಒಂದು ತಪಸ್ಸಿನಂತೆ ಕೃಷಿಯಲ್ಲಿರುವ ಖುಷಿಯನ್ನು ಮರೆತು ಕೇವಲ ನಗರದ ವ್ಯಾಮೋಹಕ್ಕೊಳಗಾಗಿ ತಮ್ಮ ಸುಂದರ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿರುವ ಇಂದಿನ ಯುವ ಜನಾಂಗದ ಕಣ್ಣು ತೆರೆಸುವಂತಿದೆ ಗಣಂಗೂರು ನಂಜೇಗೌಡ ಅವರು ಬರೆದ ನೇಗಿಲು ಹಿಡಿದ ಟೆಕ್ಕಿ ಎಂಬ ಲೇಖನ. ವೃದ್ಧಾಶ್ರಮಗಳಾಗುತ್ತಿರುವ ಹಳ್ಳಿಗಳ ಚಿತ್ರಣ ಬದಲಾಗಬೇಕು, ಕೃಷಿ ಪ್ರತಿಯೊಬ್ಬರ ಜೀವನದ ಭಾಗವಾಗಬೇಕು ಎಂಬ ಅಪೂರ್ವ ಸಂದೇಶವನ್ನು ಸಾರುವ ಈ ಲೇಖನ ನನ್ನ ಮೇಲೆ ಆಳವಾಗಿ ಪರಿಣಾಮವನ್ನು ಬೀರಿತು. ಹೋರಾಡು ಬೀಳುವನ್ನ ಮೊಬ್ಬಂಟಿಯಾದೊಡಂ ಧೀರ ಪಥವನ್ನೇ ಬೆದಕು ಸಕಲ ಸಮಯದೊಳ್, ದೂರದಲ್ಲಿ ಗೊಣಗುತ್ತ ಬಾಳುವ ಬಾಳಿಗೇನು ಬೆಲೆ, ಹೋರಿ ಸತ್ವವ ಮೆರೆಸು ಮಂಕುತಿಮ್ಮ. ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ. ನಮ್ಮ ಭವಿಷ್ಯವನ್ನು ರೂಪಿಸಿಕೊಂಡು ಹೋಗಬೇಕಾದ ಹೊಣೆಗಾರಿಕೆಯನ್ನು ಹೊತ್ತ ನಾವು ಜೀವನದಲ್ಲಿ ಯಾವುದೇ ಅಡೆತಡೆಗಳಿಗೂ ಜಗ್ಗದೆ ಮುಂದೆ ಸಾಗುತ್ತಿರಬೇಕು. ನಮ್ಮ ದಾರಿಗೆ ನಾವೇ ದೀಪವಾಗಬೇಕು ಎಂಬ ಸಂದೇಶವನ್ನು ಸಾರುತ್ತದೆ ಭಾಸ್ಕರ ಹೆಗಡೆ ಅವರು ಬರೆದ ನಮ್ಮ ಏಳಿಗೆಗೆ ನಾವೇ ಶಿಲ್ಪಿಗಳು ಎಂಬ ಬಿಡಿಭಾಗ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಾಃ, ಪರೋಪಕಾರಾಯ ಧ್ರುವಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಪರರಿಗೆ ಉಪಕಾರ ಮಾಡುವುದೆಂದರೆ ಅದೊಂದು ಪುಣ್ಯದಂತೆ. ಇನ್ನೊಬ್ಬರ ಕಷ್ಟದಲ್ಲಿ ನೆರವಾಗಿ ಅವರ ನಗುವಿಗೆ ಕಾರಣರಾಗುವ ಅವಕಾಶವನ್ನು ನೀಡುವ ಪರೋಪಕಾರ ದಾನದಂತಹ ಉದಾತ್ತ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಕೆ ಟಿ ಸೋಮಶೇಖರ್ ಅವರು ಬರೆದಂತಹ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಎಂಬ ಲೇಖನ ಬಹಳ ಅರ್ಥಪೂರ್ಣವಾಗಿ ಸಾರುತ್ತದೆ.
Trees can survive without man, but man cannot live without trees ಎಂಬಂತೆ ಪರಿಸರ ಮಾನವನ ಬದುಕಿನ ಅವಿಭಾಜ್ಯ ಅಂಗ. ಪರಿಸರ ವ್ಯವಸ್ಥೆ ವ್ಯವಸ್ಥಿತವಾಗಿದ್ದಾಗ ಮಾತ್ರ ಮಾನವನ ಬದುಕು ಸುಸೂತ್ರವಾಗಿ ಸಾಗಲು ಸಾಧ್ಯ. ಮರ, ನೀರು, ಗಾಳಿಯಂತಹ ಮೂಲಭೂತ ತತ್ವಗಳ ಪ್ರಾಮುಖ್ಯತೆಯನ್ನು ನೆನಪಿಸಿದೆ ಕೆ ಚಿದಾನಂದಗೌಡ ಅವರು ಬರೆದ ರೈತ, ಮರ ಮತ್ತು ನೀರು ಎಂಬ ಲೇಖನ. ಮರಗಿಡಗಳನ್ನು ನಾಶಗೊಳಿಸುತ್ತಾ ಕಾಂಕ್ರೀಟ್ ಕಾಡನ್ನು ವಿಸ್ತಾರಗೊಳಿಸುತ್ತಿರುವ ನಾವುಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಪರಿಸರ ರಕ್ಷಣೆಗೆ ಮುಂದಾಗಬೇಕಿದೆ. ನಮ್ಮ ಭೂಮಿ ಅದೆಷ್ಟೋ ಸಾಧಕರಿಗೆ ಜನ್ಮ ನೀಡಿದ ಪುಣ್ಯ ಭೂಮಿ. ಭಗತನ ದೇಶ ಪ್ರೇಮ, ಸುಭಾಷರ ಕಿಚ್ಚು, ಏಕಲವ್ಯನ ನಿಷ್ಠೆ, ಕರ್ಣನ ಛಲ, ಅರ್ಜುನನ ಗುರಿ, ಶ್ರೀಕೃಷ್ಣನ ಚಾಕಚಕ್ಯತೆ, ಶ್ರೀರಾಮನ ಉದಾತ್ತತೆ, ಹೀಗೆ ಸರ್ವಗುಣಕ್ಕೂ ಸಾಧಕರ ಸರತಿಯನ್ನೇ ಹೊಂದಿರುವ ನಾವು ಇನ್ನೂ ಏಕೆ ಸಾಧನೆಗೆ ಮುಂದಾಗುತ್ತಿಲ್ಲ ಎಂಬ ಪ್ರಶ್ನೆಯನ್ನು ಮೂಡಿಸುತ್ತದೆ ಸಂಪಟೂರು ವಿಶ್ವನಾಥ ಅವರು ಬರೆದಂತಹ ಮಾದರಿ ಸಾಧಕರ ಜೀವಂತ ನಿದರ್ಶನಗಳು ಎಂಬ ಲೇಖನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವಾಲ್ಮೀಕಿ ಮಹರ್ಷಿಗಳು ಭಾರತೀಯ ಪುರಾಣ ಪರಂಪರೆಗಳ ಪಂಕ್ತಿಯಲ್ಲಿ ಅಗ್ರಗಣ್ಯರು. ಹುಟ್ಟಿನಿಂದಲೇ ಕ್ರೌರ್ಯವನ್ನು ಬೆಳೆಸಿಕೊಂಡ ಬೇಟೆಗಾರ ಕಳ್ಳನೊಬ್ಬ ದೊಡ್ಡ ಮಹರ್ಷಿಯಾಗಿ ಬೆಳೆದಂತಹ ಬಗೆ ನಮಗೆ ನಮ್ಮಲ್ಲಿರುವ ದುರ್ಗುಣಗಳನ್ನು ತ್ಯಜಿಸಿ ಸುಜನರಾಗಿ ಬಾಳುವುದಕ್ಕೆ ಅಡಿಪಾಯವನ್ನು ಹಾಕಿಕೊಡುತ್ತದೆ. ಬೇಟೆಗಾರ ಕವಿಯಾದ ಎಂಬ ಲೇಖನ ನಿಜಕ್ಕೂ ನಾವೆಲ್ಲರೂ ಅನುಸರಿಸುವಂತದ್ದಾಗಿದೆ. ಒಟ್ಟಿನಲ್ಲಿ ಮಿತ್ರರೇ, ಗಂಗಾ ಸ್ನಾನ ತುಂಗಾಪಾನ ಜೀವನಕ್ಕೆ ಸಾರ್ಥಕತೆಯನ್ನು ನೀಡುತ್ತದೆ ಎಂಬುದು ನಮ್ಮ ನಂಬಿಕೆ. ಅಂತೆಯೇ ಈ ಜ್ಞಾನ ತುಂಗೆಯ ಅಲೆಗಳಲ್ಲಿ ಮಿಂದೆದ್ದು ಜ್ಞಾನದ ಸವಿಯನ್ನು ಸವಿದು ನಾವೆಲ್ಲರೂ ಪುನೀತರಾಗಿದ್ದೇವೆ. ಈ ಜ್ಞಾನ ತುಂಗೆಯ ಜ್ಞಾನ ಶರಧಿಯ ಆಳ ಮಾತಿಗೆ ನಿಲುಕದ್ದು, ಬರಹಕ್ಕೆ ಎಟುಕದ್ದು. ವ್ಯಕ್ತಿತ್ವ ರೂಪಿಣಿಯಾಗಿ, ಜ್ಞಾನ ಮಂದಾರವಾಗಿ, ವ್ಯಕ್ತಿತ್ವ ದರ್ಶಿನಿಯಾಗಿ ಈ ಜ್ಞಾನ ತುಂಗೆ ನಮ್ಮನ್ನು ಆವರಿಸಿದ್ದಾಳೆ. ಈ ದಿಶೆಯಲ್ಲಿ ಮಿತ್ರರೇ, ನನ್ನ ವ್ಯಕ್ತಿತ್ವ ನಿರ್ಮಾಣಕ್ಕೆ ಹೊಂಬೆಳಗು ಬೀರಿದಂತಹ ಜ್ಞಾನ ತುಂಗೆಯ ಹನಿ ಹನಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಶ್ರೀದೇವ ಮಂಜುನಾಥನ ಸನ್ನಿಧಿಗೆ ಶಿರಬಾಗಿ ಮತ್ತೊಮ್ಮೆ ನಮಿಸುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ, ವಿಚಾರಗಳಿಗಲ್ಲ. ಧನ್ಯವಾದಗಳು.